ನಾವು ಜೋಧ್ಪುರದಿಂದ ಒಂದು 2 ಗಂಟೆಯಿಂದ ಸ್ಟಾರ್ಟ್ ಮಾಡಿ 3, 3:30ಗೆ ಅಲ್ಲಿ ಹೋಗಿ ರೀಚ್ ಆಗಿದ್ವಿ. ಅದು 1 ಗಂಟೆ 40 ನಿಮಿಷ ಇದೆ. ಅದು ಜೋಧ್ಪುರದಿಂದ ಹತ್ರ ಒಂದು ತಾರ್ ಮರುಭೂಮಿ ಅದು. ಅದು ಓಸಿಯಾನ್ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗಿದ್ವಿ. 2 ಟೋಲ್ ಇತ್ತು. ಇವನು 3000 ರೂಪಾಯಿ ತಗೊಂಡ. ಅಲ್ಲಿ ಬೇರೆ ಏನು ಹೋಗೋದಿಲ್ಲ, ಜೀಪ್ ಹೋಗ್ತದೆ. 4x4 jeep ಮಾತ್ರ ಹೋಗ್ತದೆ. ಇದು ಫುಲ್ಲು ಮಣ್ಣು, ನಾವು ಹಿಡೀಲಿಕ್ಕೆ ಆಗೋದಿಲ್ಲ, ಇಳಿದ್ರೆ ಕಾಲು ಒಳಗೆ ಹೋಗುತ್ತೆ. ಅಂದರೆ ನಮಗೆಲ್ಲ ಅಭ್ಯಾಸ ಇದೆ, ನಾರ್ಮಲಿ ಫಾರಿನರ್ಸ್ ಗಿರಿನರ್ಸ್ ಎಲ್ಲ ಆಗೋದಿಲ್ಲ. ಅಂದರೆ ಬಿಸಿ ಇದೆ ಮಣ್ಣು. ಚೆನ್ನಾಗಿತ್ತು, ಸ್ವಲ್ಪ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಮತ್ತು ಅವನು ಡ್ರೈವರ್ ಸಹ ಸಿಕ್ಕಾಪಟ್ಟೆ ರಫ್ ಆ್ಯಂಡ್ ಟಫ್. ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆಲ್ಲ ಹೋದ್ವಿ ನಾವು ಜೀಪು. ಬೇರೆ ಕಾರೆಲ್ಲ ಒಳಗೆ ಹೋಗೋದಿಲ್ಲ, ಊತೋಗುತ್ತೆ. ಇದು ನೋಡಿ ರಸ್ತೆ. ನಮಗಿಲ್ಲಿ ಟಿವಿಯಲ್ಲಿ ಕಾಣುವ ಇದು 3-3 ಫೀಟ್ ಕೆಳಗಿದೆ ಜೀಪ್ ಅದು. ಇದು ಆ್ಯಕ್ಚುಲಿ ನೋಡಿ ಮೇಲೆ ಹೋಯ್ತು ನಮ್ಮದು ಕಾರು, ಇದು ಜೀಪು. ತುಂಬ ಕಷ್ಟ ಇದೆ ಅದು ಡ್ರೈವಿಂಗ್. ಚೆನ್ನಾಗಿದೆ ನೋಡಿ. ಗಿಡ ಗಂಟಿಗಳು ಎಲ್ಲ ಹತ್ರ ಹತ್ರ ಹತ್ರನೇ ಹೋಗ್ತದೆ. ನಾವು ಅದನ್ನು ಸಾಧಾರಣ ಮಟ್ಟಿಗೆ ಅದು 20 ಫೀಟ್ ಮೇಲಿದೆ ನಾವೀಗ ಏರುವಂಥದ್ದು. ನಾನು ಅಲ್ಲೇ ಕೂತ್ಕೊಂಡು ತೆಗೆದಿದ್ದರಿಂದ ನಿಮಗೆ ಗೊತ್ತಾಗೋದಿಲ್ಲ. ಇದು ನೋಡಿ, ಅವನಿಗೆ ಗೇರ್ ಚೇಂಜ್ ಮಾಡಿ ಹಾಕಿ ಫಸ್ಟ್ ಗೇರಲ್ಲಿ ಎಳ್ದ. ತುಂಬ ಕಷ್ಟ ಆಯಿತು. ಇದು ನಮ್ಮದು ಎಂಟ್ರೆನ್ಸ್ ಅದು ಆ್ಯಕ್ಚುಲಿ. ಇನ್ನು ಮುಂದೆ ಬಂದಾಗ ಫುಲ್ ಮಣ್ಣೆ.
ಒಯಸಿ ಕಂಟಿ.
ಸೂಪರ್ ಎಕ್ಸ್ಪೀರಿಯನ್ಸ್, ಇದರಷ್ಟು ಎಕ್ಸ್ಪೀರಿಯನ್ಸ್ ಎಲ್ಲೂ ಇಲ್ಲ. ಅಂದರೆ ಲೇಡೀಸ್ಗೆಲ್ಲ ಕಷ್ಟ, ನನ್ನ ಮಿಸ್ಸಸ್ಗೆಲ್ಲ ತುಂಬ ಕಷ್ಟ ಆಯಿತು. ನಮಗೆ ಯಾಕೆ, ನಾವು ಒಂದು ಸ್ವಲ್ಪ ಅಡ್ವೆಂಚರಸ್ ಇದ್ದರೆ ಇದೆಲ್ಲ ಒಳ್ಳೆ ಪ್ಲೇಸ್ ಇದೆ. ಮತ್ತು ಒಳ್ಳೊಳ್ಳೆ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಅಲ್ಲಿ ಒಬ್ಬ ಹುಡುಗ ಸಿಕ್ಕಿದ್ದ, ಇವನೊಂದು ಪರಿಚಯ ಮಾಡಿದ, ಒಂದು ಒಳ್ಳೆ ರೀತಿ ಫೋಟೋ ತೆಗ್ದ ನಮಗೆ. ನನಗೆ ಕೂತ್ಕೊಂಡು ತೆಗೆದದ್ದು, ಅದರಿಂದ ಗೊತ್ತಾಗಿತ್ತು. ನಾವು ಮೇಲಿದ್ದೇವೆ ಈಗ, ಕೆಳಗೆ ಹೋಗೋದಿಲ್ಲ. ಮೇಲೆ ಕೆಳಗೆ ಮೇಲೆ ಕೆಳಗೆ 2 ಸಲ ಹೋದ್ವಿ ನಾವು. ಅಯ್ಯೋ ಶಿವನೇ ಅಂತ ಆಯಿತು. ನೋಡಿ ಅಲ್ಲಿ ಸೈಡಲ್ಲಿ ಹೋಗ್ತೇವೆ ಈಗ. ಆ ಸೈಡಲ್ಲಿ ಕೆಳಗೆ ಹೋಗ್ತಿದೆ ನೋಡಿ, ಅಲ್ಲಿ ಹೋಗ್ತೀವಿ ಈಗ. ಗುಡು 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 ಅಂತ ಕೆಳಗಿದ್ದಾರೆ ನೋಡಿ.
ಕೆಳಗೆ ಅವರು ಜನ ಇದ್ದಾರೆ ನೋಡಿ, ಫುಲ್ ತನಕ ಡೌನ್ ಕಂಪ್ಲೀಟ್. ಕಾರಲ್ಲಿ ಈ ಜೀಪಲ್ಲಿ ಕೂತ್ಕೊಂಡಿದ್ದೆ ಗೊತ್ತಾಗೋದಿಲ್ಲ ನಿಮಗೆ. ಸೂಪರ್ ಎಕ್ಸ್ಪೀರಿಯನ್ಸ್. ಫುಲ್ ಮರುಭೂಮಿ, ಬಿಸಿ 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 ಬಿಸಿ. ನೋಡಿ, ಅಷ್ಟು ಮೇಲಿಂದ ನಾವು ಕೆಳಗೆ ಬಂದ್ವಿ ಈಗ. ಮತ್ತೆ ಅಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು. ತುಂಬ ಗುಡ್ ಎಕ್ಸ್ಪೀರಿಯನ್ಸ್. ಇಂಥ ವಿಡಿಯೋಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ. ಕರ್ನಾಟಕದವರು ಜೋಧ್ಪುರಕ್ಕೆ ಹೋಗಿ ಒಂದು 3 ದಿವಸ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಈಗ ಮತ್ತೆ ಕೆಳಗಿಳೀತದೆ. ಅದು ವಿಡಿಯೋ ತೆಗೆಯದೆ ನೋಡಿ, ಮೇಲೆ ಎಷ್ಟು ಮೇಲಿಂದ ಬಂದೆ. ಇದು ನೋಡಿ, ಅವನೊಂದು ಫೋಟೋ ತೆಗೆದ ನಮ್ಮದು. Thank you so much.